ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಶಿವ, ಈಶ್ವರ, ಮಹಾದೇವ, ಹರ, ಭೈರವ ಅಂತೆಲ್ಲ ಪೂಜಿಸುವ ಆದಿಪುರುಷ ಶಿವನ 5 ತಲೆಗಳ ಬಗ್ಗೆ ಹಾಗೂ ಶಿವನ ವಾಸಸ್ಥಾನ ಅಂತಲೇ ಕರೆಯಲ್ಪಡೆಯುವ, ಪೂಜಿಸುವ ಹಾಗೂ ವಿಜ್ಞಾನಕ್ಕೂ ಸವಾಲಾಗಿರುವ 5 ಕೈಲಾಸಗಳ ಬಗ್ಗೆ ಇವತ್ತಿನ ಈ ಸಂಚಿಕೆಯಲ್ಲಿ ತಿಳಿಯುವ ಪ್ರಯತ್ನ ಮಾಡೋಣ. ಅದಕ್ಕೂ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಗೆಳೆಯರೆ, ನಿಮ್ಗೆಲ್ಲ ಗೊತ್ತಾ, ಪ್ರತಿಮಾ ಶಾಸ್ತ್ರದ ಮೂಲಕ ಭಗವಂತನಿಗೆ ಒಂದು ರೂಪ ಕೊಟ್ಟ ನಮ್ಮ ಪೂರ್ವಿಕರು ಕಣ್ಣ ಮುಂದಿನ ಆ ರೂಪದ ತತ್ವಗಳನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಮೂರ್ತಿಯನ್ನು ಸೃಷ್ಟಿಸಿ ನಮ್ಮ ಕಣ್ಣ ಮುಂದೆ ಇಟ್ಟಿದ್ದಾರೆ. ಹಾಗೆ ನಿಮಗೆಲ್ಲ ವಿಷ್ಣುವಿನ ದಶಾವತಾರ ಗೊತ್ತು, ಹಾಗೆ ಬ್ರಹ್ಮನ 5 ತಲೆಗಳ ಬಗ್ಗೆ ಗೊತ್ತು. ಜೊತೆಗೆ ಅಪರೂಪವಾಗಿ ನೋಡ ಸಿಗುವ 5 ತಲೆಗಳ ಶಿವನ ರೂಪದ ಬಗ್ಗೆ ಕೆಲವರು ಕೇಳಿರ್ಬೋದು, ನೋಡಿರ್ಬೋದು. ಆದ್ರೆ ಶಿವನನ್ನು ಲಿಂಗ ರೂಪದಲ್ಲಿ ಪೂಜಿಸೋರೇ ಜಾಸ್ತಿ. ಸ್ನೇಹಿತರೆ, ಶಿವನ 5 ತಲೆಗಳಿರುವ ಚಿತ್ರ ಒಮ್ಮೆ ನೋಡಿ. ಭಾರತದ ಪ್ರತಿಮಾಶಾಸ್ತ್ರ ಇದನ್ನ ಶಿವನನ್ನು ಪಂಚಬ್ರಹ್ಮ ಅಂತ ಕರೆದಿದೆ. ಕಮಲದ ಮೇಲೆ ಪದ್ಮಾಸನ ಹಾಕಿ ಕುಳಿತಿರುವ ಶಿವನಿಗೆ 5 ತಲೆಗಳು, 10 ಕೈಗಳು, ಒಂದೊಂದು ಕೈಗಳಲ್ಲೂ ಬೇರೆ ಬೇರೆ ಆಯುಧಗಳು. ಅಂದ್ರೆ ಒಂದೊಂದು ಕೈಗಳಲ್ಲೂ ಒಂದೊಂದು ಆಯುಧಗಳು. ಅದ್ಯಾವುದು ಅಂದ್ರೆ ತ್ರಿಶೂಲ, ಡಮರು, ಪರುಷ, ಅಂಕುಶ, ಪಾಶ, ನಾಗ, ಹೀಗೆ ವಿವಿಧ ಆಯುಧಗಳು ಹಾಗೂ ಮುದ್ರೆಗಳನ್ನು ನೋಡ್ಬೋದು. ಪಂಚಬ್ರಹ್ಮನ ಸ್ವರೂಪದ ಹಿಂದೆ ಭಾರತೀಯರ ವೇದಾಂತ ಹಾಗೂ ಸೃಷ್ಟಿಯ ರಹಸ್ಯ, ಯೋಗಶಾಸ್ತ್ರ, ತತ್ವಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ, ಹಲವು ಶಾಸ್ತ್ರಗಳು ಇದರಲ್ಲಿ ಅಡಕವಾಗಿದೆ. ಈ ಪಂಚಬ್ರಹ್ಮ ಪರಶಿವನ ಹೆಸರುಗಳನ್ನು ಕೇಳೋದಾದ್ರೆ ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ಅಂತ ಕರೆಯಲ್ಪಡುತ್ತೆ. ಈ 5 ತಲೆಗಳು ನಮ್ಮ ಶರೀರದಲ್ಲಿರುವ ಚಕ್ರಗಳಿಗೆ ಹಾಗೂ ಪಂಚೇಂದ್ರಿಯಗಳಿಗೆ, ಪಂಚಕೋಶಗಳಿಗೆ, ಪ್ರಪಂಚದ ಸೃಷ್ಟಿಗೆ ಕಾರಣವಾದ ಪಂಚಭೂತಗಳಿಗೆ ಪ್ರತೀಕವಾಗಿದೆ. ಈ ಪಂಚಬ್ರಹ್ಮನ ತಲೆಗಳ ಹಿಂದಿರುವ ನಿಗೂಢತೆಯನ್ನು ಪರಿಚಯಿಸುವ ಪ್ರಯತ್ನ ಮಾಡೋಣ.
ಸ್ನೇಹಿತರೆ, ಮೊದಲನೇದಾಗಿ ಶಿವನ ಶ್ವೇತವರ್ಣದ ಶಿರವನ್ನು ಸದ್ಯೋಜಾತ ಅಂತಾರೆ. ಪಶ್ಚಿಮ ದಿಕ್ಕನ್ನು ಪ್ರತಿನಿಧಿಸುವ ಈ ತಲೆ ಅಗ್ನಿತತ್ವದ ಸಂಕೇತ. ಇನ್ನು ಕೆಂಪು ಬಣ್ಣದ ಎರಡನೇ ತಲೆಯನ್ನು ವಾಮದೇವ ಅಂತಾರೆ. ಉತ್ತರ ದಿಕ್ಕನ್ನು ಪ್ರತಿನಿಧಿಸುವ ಈ ಶಿರಸ್ಸು ಶಿವನ ಅರ್ಧಾಂಗಿ ಶಕ್ತಿಯ ಸಂಕೇತ. ಹಾಗೆ ಇದು ವಾಯುತತ್ವದ ಸಂಕೇತ ಕೂಡ. ಇನ್ನು ಮೂರನೇ ಶಿರಸ್ಸು ಅದು ವಾಮದೇವ, ಬೂದಿ ಬಣ್ಣದಿಂದ ಕೂಡಿದ್ದು ದಕ್ಷಿಣ ದಿಕ್ಕನ್ನು ಪ್ರತಿಪಾದಿಸುತ್ತೆ. ನಾಲ್ಕನೇ ತಲೆ ಹಳದಿ ಬಣ್ಣದಿಂದ ಕೂಡಿದ್ದು ಪೂರ್ವ ದಿಕ್ಕನ್ನು ಪ್ರತಿಪಾದಿಸಿದರೆ ಅದು ಜಲತತ್ವದಿಂದ ಕೂಡಿದೆ. ಹಾಗೆ ನಾಲ್ಕು ತಲೆಗಳ ಮಧ್ಯಭಾಗದಲ್ಲಿ ಮೇಲಿರುವ ಐದನೇ ತಲೆ ಆಕಾಶ ತತ್ವದಿಂದ ಕೂಡಿದೆ. ಸಾಕಷ್ಟು ವಿಶೇಷತೆಗಳನ್ನು ಹೊಂದಿರುವ ಪಂಚಬ್ರಹ್ಮ ಶಿವನ ಈ ಸ್ವರೂಪ ಅನೇಕ ಶಾಸ್ತ್ರಗ್ರಂಥಗಳಲ್ಲಿದೆ. ಪ್ರಮುಖವಾಗಿ ಕೃಷ್ಣ ಯಜುರ್ವೇದದಲ್ಲಿ ಪಂಚಬ್ರಹ್ಮೋಪನಿಷತ್ತಿನಲ್ಲಿ ಪಂಚಬ್ರಹ್ಮನ ಈ ರೂಪದ ಹಿಂದಿರುವ ರಹಸ್ಯಗಳನ್ನು ಕುರಿತು ಸಾಕಷ್ಟು ವಿವರ ಇದೆ. ಒಟ್ಟಾರೆ ಅಗ್ನಿ, ವಾಯು, ಜಲ, ಭೂಮಿ, ಆಕಾಶ ಈ ಪಂಚಭೂತಗಳಲ್ಲಿ ಯಾವುದೊಂದು ಇಲ್ಲದಿದ್ರೂ ಈ ಜಗತ್ತಿನಲ್ಲಿ ಯಾವ ಸೃಷ್ಟಿಯೂ ಆಗೋದೂ ಇಲ್ಲ. ಇನ್ನು ಮನುಷ್ಯ ಹಾಗೂ ಪ್ರಕೃತಿಯು ಕೂಡ ಪಂಚಭೂತಗಳಿಂದಲೇ ಆಗಿದೆ ಅಲ್ವಾ? ಗೆಳೆಯರೆ, ಈ ಪಂಚಬ್ರಹ್ಮನ ಆ ಶಿವನ ರೂಪ ದಿಕ್ಕುಗಳಿಗೆ ಮಾತ್ರ ಸೀಮಿತ ಅಲ್ಲ. ಎಲ್ಲ ಗ್ರಹಗಳ ಅಧಿಪತಿ ಈ ಪಂಚಬ್ರಹ್ಮ ಅಂತ ನಮ್ಮ ಶಾಸ್ತ್ರ ಪುರಾಣಗಳು ಹೇಳುತ್ತೆ. ಪಂಚಬ್ರಹ್ಮನ ಸ್ಮೃತಿ ಮಾಡಿದ್ರೆ ನಮ್ಮ ಎಲ್ಲ ಗೃಹ ದೋಷಗಳು ದೂರ ಆಗುತ್ತೆ ಅನ್ನೋದು ನಂಬಿಕೆ ಕೂಡ. ಅದಿರ್ಲಿ, ಇನ್ನು ಶಿವನ ವಾಸಸ್ಥಾನ ಕೈಲಾಸ. ಆ ಕೈಲಾಸ ಕೂಡ ವಿಶೇಷವೇ. 5 ಕೈಲಾಸ ಇದೆಯಂತೆ. ಆದ್ರೆ ಯಾವುದು ಆ ಕೈಲಾಸ ಅಂತ ತಿಳಿಯೋಣ. ಪಂಚ ಕೈಲಾಸ ಅಂತ ನೋಡೋದಾದ್ರೆ ಮಾನಸ ಸರೋವರ, ಆದಿ ಕೈಲಾಸ, ಕಿನ್ನರ್ ಕೈಲಾಸ, ಮಣಿಮಹೇಶ್ ಕೈಲಾಸ, ಶ್ರೀಖಂಡ ಮಹಾದೇವ ಕೈಲಾಸ. ಇದೆಷ್ಟು ಅದ್ಭುತವಾದ ಹೆಸರುಗಳು. ಮೊದಲನೇದಾಗಿ ಮಾನಸ ಸರೋವರ. ಇದು ಹಲವು ವಿಸ್ಮಯಗಳ ಆಗರ. ಸಮುದ್ರ ಮಟ್ಟದಿಂದ ಸುಮಾರು 15,000 ಅಡಿಗಳಷ್ಟು ಎತ್ತರದಲ್ಲಿದೆ. ಮಾನಸ ಸರೋವರದಲ್ಲಿ ಮಿಂದು ಉತ್ತರ ದಿಕ್ಕಿಗೆ ನೋಡಿದ್ರೆ ಕೈಲಾಸ ಪರ್ವತವನ್ನು ಅದ್ಭುತವಾಗಿ ಕಣ್ತುಂಬ್ಕೋಬಹುದು. ಅದು ವರ್ಣಿಸಲು ಸಿಗದಂಥ ಆನಂದದ ಅನುಭೂತಿ. ವಿಶ್ವದಲ್ಲಿಯೇ ಅತಿ ಎತ್ತರದಲ್ಲಿರುವ ಸಿಹಿ ನೀರಿನ ಸರೋವರ. ಅಲ್ಲಿನ ನೀರು ಸ್ಫಟಿಕದಷ್ಟು ಶುಭ್ರವಾಗಿದ್ದು, ಅಲ್ಲಿ ಸ್ನಾನ ಮಾಡಿ ಕೈಲಾಸ ಪರ್ವತವನ್ನು ನೋಡಿ ನಮಿಸಿದಾಗ ಜನ್ಮ ಜನ್ಮದ ಪಾಪಗಳು ಕಳೆಯುತ್ತೆ ಅನ್ನೋ ನಂಬಿಕೆ. ಹಾಗೆ ಅದರ ಆಸುಪಾಸಿನಲ್ಲಿ ರಾಕ್ಷಸ್ತಾಲ್ ಎಂಬ ಮತ್ತೊಂದು ಸರೋವರ ಇದ್ದು, ಅದು ಉಪ್ಪು ನೀರಿನಿಂದ ಕೂಡಿದೆ. ಪ್ರಪಂಚದ ಅತಿ ಎತ್ತರದ ಉಪ್ಪು ನೀರಿನ ಸರೋವರ ಅಂತಲೇ ಕರೆಯಲ್ಪಡುತ್ತೆ. ರಾವಣ ತಪಸ್ಸು ಮಾಡಿ ಶಿವನಿಂದ ಆತ್ಮಲಿಂಗವನ್ನು ಪಡೆದ ಅಂತ ದಂತಕಥೆಗಳಲ್ಲಿ ಹೇಳುತ್ತೆ. ಅಲ್ಲಿನ ಆ ಪ್ರಕೃತಿ ಸೌಂದರ್ಯ ವರ್ಣಿಸಲು ಅಸಾಧ್ಯವಾದದ್ದು, ಅದ್ಭುತವಾಗಿದ್ದು ಅಂತಾರೆ. ಕಿನ್ನರ್ ಕೈಲಾಸ್. ಕಿನ್ನರ್ ಕೈಲಾಸ್ನಲ್ಲಿ ಪ್ರಕೃತಿ ದತ್ತ ಶಿವಲಿಂಗ ಇದೆ. ಕಿನ್ನರರು ಶಿವನನ್ನು ಪೂಜಿಸುವ ಜಾಗ ಅದು. ಕಿನ್ನರರು ಶಿವನ ಪರಮ ಭಕ್ತ ಕುಬೇರನ ಪರಿಚಾರಕರು ಅಂತ ಹೇಳಲಾಗುತ್ತೆ. ಅರ್ಧ ನಾರೀಶ್ವರ ತತ್ವದಲ್ಲಿ ಶಿವನನ್ನು ಪೂಜಿಸ್ತಾರೆ. ಹಾಗೆ ಶಿವನು ಪಾರ್ವತಿಯನ್ನು ಭೇಟಿಯಾದ ಜಾಗ ಅಂತ ಕೂಡ ಹೇಳ್ತಾರೆ. ಶಿವ ಪಾರ್ವತಿಯರು ದೇವಾನು ದೇವತೆಗಳ ಸಭೆ ನಡೆಸೋ ಜಾಗ. ಈ ಪರ್ವತ ಬೆಳಗ್ಗೆ ಸೂರ್ಯೋದಯದಲ್ಲಿ ಶ್ವೇತ ಬಣ್ಣದಲ್ಲಿ ಕಂಡ್ರೆ ಸೂರ್ಯಾಸ್ತದಲ್ಲಿ ಹೊನ್ನ ಬಣ್ಣದಿಂದ ಕಾಣುತ್ತೆ. ಹಾಗೆ ರಾತ್ರಿ ಕಪ್ಪು ಬಣ್ಣದಿಂದ ಗೋಚರಿಸುತ್ತೆ. ಅಷ್ಟೇ ಅಲ್ಲ, ಮಹಾಭಾರತದ ಉಲ್ಲೇಖದ ಪ್ರಕಾರ ಅರ್ಜುನ ಶಿವನನ್ನು ಕುರಿತು ತಪಸ್ಸು ಮಾಡಿ ಪಾಶುಪಶಾಸ್ತ್ರವನ್ನು ಪಡೆದುಕೊಂಡಿದ್ದು ಇದೇ ಕಿನ್ನರ್ ಕೈಲಾಸ ಇರೋ ಜಾಗದಲ್ಲಿ ಅಂತ ಹೇಳಲಾಗುತ್ತೆ. ಮಣಿಮಹೇಶ್ ಕೈಲಾಸ್. ಮಣಿಮಹೇಶ್ ಕೈಲಾಸ್ ಬಗ್ಗೆ ಮಾಹಿತಿ ಹೇಳೋದಾದ್ರೆ ಇದು ಕೂಡ ವಿಸ್ಮಯ ಹಾಗೂ ಅದ್ಭುತ. ಧರ್ಮದ ನೆಲೆ ನಿಂತಿರುವ ಪ್ರಕೃತಿಯ ಸುಂದರ ತಾಣ. ಶಿವ ಪಾರ್ವತಿಯರ ಮದುವೆ ಆದಮೇಲೆ ಈಶ್ವರ ತನ್ನ ಏಕಾಂತ ಸಮಯವನ್ನು ಸತೀದೇವಿ ಅಂದ್ರೆ ಗಿರಿಜೆಯೊಂದಿಗೆ ಇಲ್ಲಿ ವಾಸ ಮಾಡ್ತಾ ಇದ್ದ ಅಂತ ಹೇಳಲಾಗುತ್ತೆ. ಇದನ್ನ ಚಂಬಾ ಕೈಲಾಸ್ ಅಂತ ಕೂಡ ಕರೆಯಲಾಗುತ್ತೆ. ಇಲ್ಲಿಯವರೆಗೆ ಯಾರೂ ಹತ್ತಿಲ್ಲದ ಕಾರಣ ಅಜೇಯ ಶಿಖರ ಅಂತ ಕೂಡ ಕರೀತಾರೆ. ಇನ್ನೊಂದು ವಿಶೇಷ ಅಂದ್ರೆ ಮಣಿಮಹೇಶ್ ಪರ್ವತದ ಮೇಲ್ಭಾಗ ಯಾವಾಗಲೂ ಮೋಡದಿಂದ ಮುಚ್ಚಿರುತ್ತೆ. ಮೋಡ ಚೆದುರಿದಾಗ ತ್ರಿಶೂಲ, ನಂದಿ ಹಾಗೂ ಓಂಕಾರ ರೂಪದಲ್ಲಿ ಗೋಚರಿಸುತ್ತೆ. ಅಲ್ಲಿಂದ ಬರುವ ಬೆಳಕು ಇಡೀ ಪರ್ವತವನ್ನು ಚಿನ್ನದಂತೆ ಹೊಳೆಯುವಂತೆ ಕಾಣೋ ಹಾಗೆ ಕಾಣುತ್ತೆ. ಇನ್ನು ಮಣಿಮಹೇಶ್ ಸರೋವರದಲ್ಲಿ ಹೆಣ್ಣು ಮಕ್ಕಳಿಗೆ ಮಾತ್ರ ಪ್ರವೇಶ.
ಗಂಡಸರು ಬರುವಂತಿಲ್ಲ ಅನ್ನೋದು ನಂಬಿಕೆ. ಇದರ ನಡುವೆ ಮಣಿಮಹೇಶ್ ಪರ್ವತವನ್ನು ಶಿವನ ವಾಸಸ್ಥಾನಗಳಲ್ಲಿ ಒಂದು ಬಹಳ ಅದ್ಭುತ ಹಾಗೂ ಸುಂದರ ಪ್ರಕೃತಿಯ ಸೌಂದರ್ಯವನ್ನು ತುಂಬಿರುವ ಜಾಗ ಅಂತ ಹೇಳಲಾಗುತ್ತೆ. ಶ್ರೀಖಂಡ್ ಮಹಾದೇವ್ ಕೈಲಾಸ್, ಶಿಖರ್ ಕೈಲಾಸ್ ಇದು ಕೂಡ ಹಿಮಾಚಲ ಪ್ರದೇಶದಲ್ಲಿಯೇ ಇದೆ. ಇದೊಂದು ಭೂಲೋಕದ ಸ್ವರ್ಗ. ಪಾರ್ವತಿ ಶಿವನನ್ನು ಹುಡುಕಿಕೊಂಡು ಹೋದಾಗ ಅಲ್ಲಿ ಶಿವ ತಪಸ್ಸಿಗೆ ಕೂತಿರ್ತಾನೆ. ಶಿವನನ್ನು ನೋಡಿ ಪಾರ್ವತಿಗೆ ಕಣ್ಣಿನಿಂದ ನೀರು ಬರುತ್ತೆ. ಅದು ಆನಂದ ಬಾಷ್ಪ. ಅದೇ ಆನಂದ ಬಾಷ್ಪ ನಯನ ಸರೋವರವಾಗಿ ನಿರ್ಮಾಣ ಆಗಿದೆ ಅಂತ ದಂತ ಕಥೆಗಳು ಹಾಗೂ ಪುರಾಣ ಹೇಳುತ್ತೆ. ಭೋಲೆನಾಥ ಶಿವ ಅಲ್ಲಿ ಬಂದವರಿಗೆ ಪ್ರಸನ್ನನಾಗಿ ತನ್ನನ್ನು ತಾನೇ ಅರ್ಪಿಸಿಕೊಳ್ಳುತ್ತಾನಂತೆ. ಒಂದು ದಂತ ಕಥೆ ಇದೆ. ವೃಕಾಸುರ ಅಂತ ರಾಕ್ಷಸ ಶಿವನನ್ನು ಕುರಿತು ತಪಸ್ಸು ಮಾಡ್ತಾನೆ. ಕೇಳಿದ ವರವನ್ನು ಕರುಣಿಸುವ ಶಿವ ಅವನು ಕೇಳಿದಂತೆ ನೀನು ಯಾರ ತಲೆ ಮೇಲೆ ಕೈ ಇಡ್ತೀಯೋ ಅವರು ಕ್ಷಣ ಮಾತ್ರದಲ್ಲಿ ಭಸ್ಮ ಆಗ್ಬಿಡ್ತಾರೆ ಅಂತ ವರ ಕೊಡ್ತಾನೆ. ಆ ರಾಕ್ಷಸ ಅದನ್ನು ಪರೀಕ್ಷೆ ಮಾಡಲು ಶಿವನ ತಲೆ ಮೇಲೆ ಕೈ ಇಡಲು ಪ್ರಯತ್ನ ಮಾಡ್ತಾನೆ. ಶಿವ ಅಲ್ಲಿಂದ ತಪ್ಪಿಸಿಕೊಂಡು ಇಕ್ಕಟ್ಟಿನ ಪರಿಸ್ಥಿತಿ ಎದುರಿಸುತ್ತಿದ್ದ ಸಮಯದಲ್ಲಿ ಪಾರ್ವತಿ ವಿಷ್ಣುವಿಗೆ ತಿಳಿಸಿದಾಗ ವಿಷ್ಣು ಮತ್ತೊಮ್ಮೆ ಮೋಹಿನಿ ಅವತಾರ ತಾಳಿ ಅಲ್ಲಿಗೆ ಬರ್ತಾರೆ. ಅದನ್ನು ಕಂಡ ರಾಕ್ಷಸ ನನ್ನನ್ನು ವಿವಾಹ ಆಗುವಂತ ಮೋಹಿನಿಗೆ ಕೇಳ್ತಾನೆ. ಆಗ ನಾನು ನೃತ್ಯ ಮಾಡಿದ ಹಾಗೆ ನೀನು ನೃತ್ಯ ಮಾಡಬೇಕು ಅಂತ ಮೋಹಕವಾಗಿ ಮೋಹಿನಿ ಹೇಳಿದಾಗ ಒಪ್ಪಿದ ರಾಕ್ಷಸ ಒಂದೊಂದೇ ಭಂಗಿಯಲ್ಲಿ ನೃತ್ಯ ಮಾಡ್ತಾ ಮಾಡ್ತಾ ತನ್ನ ತಲೆ ಮೇಲೆ ತಾನೇ ಕೈ ಇಟ್ಟುಕೊಳ್ಳುವ ಭಂಗಿಯಲ್ಲಿ ಆ ರಾಕ್ಷಸ ಮೃತನಾಗ್ತಾನೆ. ಇದು ಒಂದು ವಿಸ್ಮಯ ಹಾಗೂ ಅದ್ಭುತವಾದ ಪ್ರಕೃತಿಯ ಸೌಂದರ್ಯ ಇರುವ ಜಾಗ ಅಂತ ಹೇಳಿದ್ರೆ ಆಶ್ಚರ್ಯವೇನಿಲ್ಲ. ಆಧ್ಯಾತ್ಮ ಕೇಂದ್ರ. ಜೊತೆಗೆ ನಿಮಗೆ ಇನ್ನೊಂದು ವಿಶೇಷ ಅಂದ್ರೆ ಆದಿ ಕೈಲಾಸದ ಬಗ್ಗೆ ಹೇಳಬೇಕು. ನಿಜವಾಗಿಯೂ ಅದೊಂದು ಸುಂದರ ರಮಣೀಯ ಅದ್ಭುತ ಆದಿದೈವಿಕ ಆದಿಭೌತಿಕ ಏನೆಲ್ಲ ಹೇಳ್ಬೋದು, ಎಷ್ಟೆಲ್ಲ ಹೇಳಿದ್ರು ಅದು ಕಡಿಮೆನೆ. ಆದ್ರೂ ಅಲ್ಲಿನ ಸೌಂದರ್ಯದ ವಿಶೇಷ ವಿಸ್ಮಯ ವಿಚಾರಗಳಲ್ಲಿ ಕೆಲವೊಂದು ವಿಚಾರನ ನಿಮ್ಮೊಂದಿಗೆ ಹಂಚ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ.
ಗೆಳೆಯರೆ, ಆದಿ ಕೈಲಾಸ್, ಆದಿ ಕೈಲಾಸ್ನ ಶಿವನ ಕೈಲಾಸ, ಛೋಟಾ ಕೈಲಾಸ, ಬಾಬಾ ಕೈಲಾಸ ಅಂತೆಲ್ಲ ಕರೀತಾರೆ. ಆದಿ ಕೈಲಾಸ ಭಾರತದ ಉತ್ತರಾಖಂಡ್ನ ಪಿಥೋರಾಗರ್ ಅನ್ನೋ ಜಿಲ್ಲೆಗೆ ಸೇರಿದೆ. ಸಮುದ್ರ ಮಟ್ಟಕ್ಕಿಂತ ಸುಮಾರು 5950 ಮೀಟರ್ ಎತ್ತರದಲ್ಲಿದೆ. ಈ ಪರ್ವತದಲ್ಲಿ ಶಿವ ತನ್ನ ಮಡದಿ ಪಾರ್ವತಿ ಹಾಗೂ ಮಕ್ಕಳಾದ ಗಣೇಶ, ಕಾರ್ತಿಕೇಯರ ಜೊತೆ ನಂದಿ, ಭೃಂಗಿ ಹಾಗೂ ತನ್ನ ಗಣಗಳೊಡನೆ ವಾಸ ಮಾಡ್ತಾರೆ ಅನ್ನೋದು ನಮ್ಮ ಪುರಾಣ, ಸಾಧು ಸಂತರು ಹೇಳುವ ಮಾತು. ರಾವಣ ಇಲ್ಲಿ ಕುಳಿತು ತಪಸ್ಸು ಮಾಡಿ ಶಿವನಿಂದ ಅನೇಕ ಶಕ್ತಿಗಳನ್ನು ಪಡೆದಿದ್ದ ಅಂತ ಕೂಡ ಹೇಳಲಾಗುತ್ತೆ. ಇದ್ರ ಜೊತೆಗೆ ಪಾಂಡವರು, ವೇದವ್ಯಾಸರು ತಪಸ್ಸು ಮಾಡಿ ಶಿವನ ಅನುಗ್ರಹ ಪಡೆದಿದ್ದು ಇದೇ ಆದಿ ಕೈಲಾಸ್ ಜಾಗದಲ್ಲಿ ಅನ್ನೋ ಮಾತುಗಳು ಕೂಡ ಕೇಳಿಬರುತ್ತೆ. ಇದೊಂದು 10 ಹಲವು ಆಕರ್ಷಣೀಯ ಸ್ಥಳಗಳಿರುವ ಜಾಗ. ಕುಂತಿ ಪರ್ವತ, ಪಾಂಡವರು ಸ್ವರ್ಗಾರೋಹಣಕ್ಕೆ ಹೋದ ಸ್ಥಳ. ಇದರೊಂದಿಗೆ ಅಲ್ಲಿ ಪಾರ್ವತಿ ಮುಕುಟ್ ಅಂದ್ರೆ ಪಾರ್ವತಿಯ ಕಿರೀಟದಂತೆ ಕಾಣುವ ಆ ಮೋಡ, ಆ ಹಿಮ, ಅದು ಅವರ್ಣನೀಯ. ಈ ಪರ್ವತದಲ್ಲಿ ಕಾಣುವ ಅಚ್ಚರಿಗಳು ಅಷ್ಟೇ ಅಲ್ಲ, ಪಾರ್ವತಿ ಸರೋವರ ಅಂತ ಕೂಡ ಅದೇ ಪಕ್ಕದಲ್ಲಿದೆ. ಜೊತೆಗೆ ಅಲ್ಲಿ ಶಿವಪಾರ್ವತಿಯರ ದೇವಸ್ಥಾನ ಇದೆ, ಗೌರಿ ಕುಂಡಿದೆ. ಪಕ್ಕದಲ್ಲಿ ಓಂಕಾರ ಪರ್ವತ ಅಂತ ಇದೆ. ಪರ್ವತದ ಮೇಲೆ ಓಂಕಾರ ಮೂಡೋದು, ಅದನ್ನು ಕಣ್ಣು ತುಂಬಿಕೊಳ್ಳೋದೇ ಒಂದು ಭಾಗ್ಯ. ಇದೊಂದು ಸಣ್ಣ ಝಲಕ್ ಅಷ್ಟೇ ಆತ್ಮೀಯರೇ. ನಿಮ್ಗೆ ಪಂಚ ಕೈಲಾಸದ ಬಗ್ಗೆ ಹೇಳ್ತಾ ಹೋದ್ರೆ ಮುಗಿಯೋದೇ ಇಲ್ಲ. ಪ್ರಕೃತಿಯ ಸೌಂದರ್ಯ ಅದ್ಭುತ. ವಿಜ್ಞಾನಕ್ಕೂ ಸವಾಲಾಗಿರುವ ಅದೆಷ್ಟೋ ವಿಚಾರಗಳು, ಪವಾಡಗಳು ಸಾಕಷ್ಟಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.